ಗೀತಾ ಗಿರಿರಾಜ್ ಅವರೇ,
ನನ್ನ ಹೆಸರು ಕೆ ವಿ ಗಿರಿರಾಜ್.
ಪದಗ್ರಹಣವನ್ನ ಇದು ಏನು?
ಮಾಜಿ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಕೂಡ. ಇವತ್ತು ನಮ್ ಗೀತಾ ಗಿರಿರಾಜ್ ಅವರು ಉಪ.
ಬೆಂಗಿಲೆ ಹೋಗಿದ್ದೆ.
ನಮಸ್ಕಾರಗಳು. ವೇದಿಕೆಯಲ್ಲಿ ಇರುವ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಶಾಸಕರು, ನಾನು ಶಾಸಕರು ವಾರ್ಡಲ್ಲಿ ಕೌನ್ಸಿಲರ್ ಆಗಿದ್ದೀನಿ ಅನ್ನೋದೇ ಒಂದು ಇವತ್ತು. ನಾನು ಉಪಾಧ್ಯಕ್ಷರು, ಅಧ್ಯಕ್ಷರು ಯಾವುದು ನನಗೆ ಲೆಕ್ಕ ಇಲ್ಲ. ನಾನು ಶಾಸಕರು ವಾರ್ಡ್ ಸದಸ್ಯನೇ ಆಗಿದ್ದೀನಿ ಅನ್ನೋದು ಒಂದು, ಅದೇ ನನಗೆ ಅದೃಷ್ಟ ಅಂತ ಅನ್ಕೊಂಡಿದ್ದೀನಿ. ಮುಂದೊಂದು ದಿವಸ ಇವತ್ತು ಉಪಾಧ್ಯಕ್ಷರದ್ದು ಮತ್ತೆ ನಮ್ಮ ವಾರ್ಡಲ್ಲಿ ಇನ್ನೂ ಒಂದು ಬಾರಿ ನಾವು ನಿಂತ್ಕೋಬೇಕು ಅಂತ ಆಸೆ ಬೀಳ್ತಾ ಇದ್ದೀವಿ. ನಮ್ಮ ಮತದಾರರು ಎಲ್ಲ ನನ್ನ ಒಂಬತ್ತನೇ ವಾರ್ಡ್ ಮತದಾರರು ಮತ್ತೊಂದ್ಸತಿ ಆಶೀರ್ವಾದ ಮಾಡಿದ್ರೆ ಆ, ಯಾವತ್ತೂ ನಾವು ಆ, ಚಿರ ಋಣಿಯಾಗಿ ಇರ್ತೀವಿ ಅಂತಂದು ನಾನು ಹೇಳ್ಕೊಳಕ್ ಇಷ್ಟಪಡ್ತೀನಿ. ಆದ್ರೆ ಇವತ್ತು ಇವತ್ತು ನಮ್ಮ ಅಣ್ಣರೆಲ್ಲ ಬಂದಿದ್ದಾರೆ, ಆ, ಬೇರೆ ಕಡೆಯಿಂದಲೂ ಬಂದಿದ್ದಾರೆ, ನಮ್ಮ ಹಳೆಯ ಸ್ನೇಹಿತರೆಲ್ಲ ಬಂದಿದ್ದಾರೆ. ಅಣ್ಣ ತಮ್ಮಂದಿರಿಗಿಂತ ಹೆಚ್ಚಾಗಿ ನನಗೆ ಪ್ರೋತ್ಸಾಹಿಸಿ ಇವತ್ತು ಬಂದು ನನ್ನನ್ನು ಫಂಕ್ಷನ್ಗೆ ಆಶೀರ್ವದಿಸೋದಕ್ಕೆ ನಿಮ್ಗೆಲ್ಲರಿಗೂ ನನಗೆ ಧನ್ಯವಾದಗಳು ಅಂತ ಹೇಳ್ತಾ ನಾನು.
ಪುರಸಭಾ ಅಧ್ಯಕ್ಷರೇ, ನೂತನವಾಗಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್- ಆಯ್ಕೆಯಾದಂಥ ಶ್ರೀಮತಿ ಆ, ಗಿ- ಗೀತಾ ಗಿರಿರಾಜ್ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪುರಸಭಾ ಸದಸ್ಯರುಗಳೇ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಫರೂಕ್ ಅವರೇ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ನಮ್ಮ ಭಾಗ್ಯಲಕ್ಷ್ಮಿ ಅವರೇ ಮತ್ತು ಜೆ ಡಿ ಎಸ್ ಅಧ್ಯಕ್ಷರು, ಮಾಜಿ ಪುರಸಭಾಧ್ಯಕ್ಷರಾದಂಥ ಎಂ ನರೇಂದ್ರ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರೇ ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಅವರ ಬಂಧು ಬಂಧುಗಳಿದ್ದಾರೆ, ನಮ್ಮ ಗಿರಿರಾಜ್ ಅವರ ಬಂಧುಗಳೇ ಮತ್ತು ಅವರೆಲ್ಲ ಸ್ನೇಹಿತರೇ, ಆತ್ಮೀಯರೇ. ಇವತ್ತು ಆ, ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಗಳಿಗೆಯಲ್ಲಿ ನಮ್ಮ ಗೀತಾ ಗಿರಿರಾಜ್ ಅಧ್ಯಕ್ಷರಾಗಿದ್ದರೆ ತಪ್ಪಾಗಲಾರದು. ಅನೇಕ ಅಭಿವೃದ್ಧಿ ಕೆಲಸಗಳು ಈಗಾಗಲೇ ಶುರು ಆಗ್ತಾ ಇದೆ. ಇನ್ನು ಕೆಲವು ಟೆಂಡರ್ ಹಂತಗಳಲ್ಲಿದೆ. ಇವತ್ತು ನಾವು ಮೊದಲಿಗೆ ಎರಡು ಸಾವಿರ ನಾವೇನು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಾಗ ಮೊದಲಿಗೆ ನಾವು ಎಷ್ಟು ಎರಡು ಸಾವಿರದ ಇಪ್ಪತ್ತೆರಡನೇ ಇಪ್ಪತ್ತೆರಡರಲ್ಲೇ ನಾವು ಅವರಿಗೆ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಅಂತ ಮನವಿ ಕೊಟ್ಟಿದ್ವಿ. ಮತ್ತು ಗೀತಾ ಗಿರಿರಾಜ್ ಗಿರಿಜಾ ಗಿರಿಜಾ ಪರಮಪ್ರಕಾಶ್ ಅವ್ರಿಗೂ ನಾವು ಆಹ್ವಾನ ಕೊಟ್ಟಿದ್ವಿ. ಇಬ್ಬರು ಕೂಡ ರಿಜೆಕ್ಟ್ ಮಾಡಿದ್ರು ಅವತ್ತು, ಬೇಡ ಬೇಡ ಅಂತೇಳಿ. ಇವತ್ತು ಕೊ- ಕೊನೆಗೆ ಇವತ್ತು ಅಧ್ಯಕ್ಷರಾಗಿದ್ದಾರೆ. ಕೆಲವು ಟೈಮ್ ಮುಂದೆ ಮುಂದೆ ಮಾಡಬೇಕಿತ್ತು ಅಂತಂದ್ರು, ಒಟ್ಟು ಒಳ್ಳೆ ಟೈಮಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅಭಿವೃದ್ಧಿ ಕಾರ್ಯಗಳು ಈಗಾಗಲೇ ಶುರು ಆಗ್ತಾ ಇದೆ. ನಿಮಗೆ ಗೊತ್ತಿಲ್ಲ, ಶಾಸಕರ ಅನುದಾನದ ತರೀಕೆರೆಯಲ್ಲಿ ಮೇಜರ್ ವರ್ಕ್ ಬಿಟ್ಟು ರಸ್ತೆಗಳು ಅವಕ್ಕೆ ಇನ್ನೂರು ಕೋಟಿ ಕೊಟ್ಟಿದ್ದೀವಿ. ಯಾರು ನಮ್ಮ ಟೂ ಹಂಡ್ರೆಡ್ ಕ್ರೋರ್ಸ್ ನಾವು ತರೀಕೆರೆ ಪಟ್ಟಣಕ್ಕೆ ನಾವು ನಮ್ಮ ಸರ್ಕಾರದ ವತಿಯಿಂದ ಕೊಟ್ಟಿರ್ತಕ್ಕಂಥ ಮತ್ತು ಪುರಸಭೆ ಕೆಲಸಗಳು ಬಿಟ್ಟು ಅಷ್ಟು ಹಣವನ್ನು ವಿವಿಧ ವಿವಿಧ ಕಾಮಗಾರಿಗಳಿಗೆ ಹಾಕಿದ್ದೀವಿ. ಆ, ಇವತ್ತು ಆ, ಒಳ್ಳೆಯ ರೀತಿಯಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸ ಆಗಬೇಕು. ಮತ್ತು ಬಿ ಎಚ್ ರಸ್ತೆ ಬಗ್ಗೆ ಆ, ಸುಮಾರು ಯಾಕೆಂತಂದರೆ ಒಂದು ಮನೆ ಕಟ್ಟದ ಕೆಡಬೇಕಾದ್ರೂ ಕೂಡ ತುಂಬ ತೊಂದರೆ ಆಗುತ್ತೆ. ಬಟ್ ನಾವು ಕೂಡ ಆ, ಅದನ್ನ ಆದಷ್ಟು ಬೇಗ ನೀರು ಹೊಡಿಯಬೇಕು ಅಂತ ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ. ಆ ಹೊಡೀತೀನಿ ವಿಡಿಯೋ ಕಳಿಸ್ತಾರೆ ನನಗೆ. ಈ ಕಡೆಯಿಂದ ಬಿಸಿಲಿದ್ದ ಜನ ಆ ಕಡೆ ಹೋದ್ರೆ ಆ ಕಡೆಯಿಂದ ಮತ್ತೆ ಎಲ್ಲ ಡ್ರೈ ಆಗಿರ್ತದೆ. ಡ್ರೈ ಭೂಮಿ ಮೇಲೆ ಹಿಂಗೆ ಹಾಕೊಂಡು ಹೋಗಿರ್ತಾರೆ, ಮತ್ತೆ ಡ್ರೈ ಆಗಿರುತ್ತೆ. ನನಗೆ ಸರ್ ಮೂರು ಸತಿ ಹಾಕ್ತೀವಿ, ನಾಲ್ಕು ಸತಿ ಹಾಕ್ತೀವಿ, ವಿಡಿಯೋ ಕಳಿಸ್ತಾರೆ. ನನ್ನ ಫ್ರೆಂಡ್ಸಲ್ಲಿ ವಿಡಿಯೋ ಅವರು ಒಂದ್ ಕಡೆ ಹಾಕಿರ್ತಾರೆ, ಪಕ್ಕ ಹಾಕಿರೋದಿಲ್ಲ ಅದು. ಅವೆಲ್ಲ ಹಾಗೆ ಮಾಡ್ತಿದ್ದಾರೆ. ನಾನು ಅದೆಲ್ಲ ಅಬ್ಸರ್ವ್ ಮಾಡಿದ್ದೀನಿ. ಅದನ್ನೂ ಹೇಳಿದ್ರು, ಈ ಕಡೆ ಹಾಕೊಂಡು ಹೋಗ್ತಾರೆ, ಪಕ್ಕ ಬಿಟ್ಟಿದ್ರಲ್ರಿ ಅಂತೆಲ್ಲ ಹೇಳ್ತೀನಿ. ಒಟ್ಟಾರೆ ಧೂಳು ಆಗ್ತಿರೋ ಸತ್ಯ. ಅದಕ್ಕೆ ನಾನು ಅನೇಕ ಬಾರಿ ಕಾಂಟ್ರಾಕ್ಟರ್ಗೆ ಮತ್ತು ಇಂಜಿನಿಯರ್ಗೆ ಹೇಳಿದ್ದೀನಿ. ಅದು ಕೂಡ ಇನ್ನೊಂದು ಕೆಲಸ ಈಗ, ಯಾಕಂದರೆ ಎಲ್ಲರಿಗೂ ಗೊತ್ತಿದ್ದು ಕೆಲಸ ಕರೆಂಟು ತೆಗಿತಾ ಇದ್ವಿ, ಮರ ಕಡಿಬೇಕು ತೆಗಿಬೇಕು, ಕೆ ಬಿ ಲೈನ್. ಬಟ್ ಏನಾಗಿದೆ ಅಂದ್ರೆ ಒಂದೇ ಕಾಂಟ್ರಾಕ್ಟರ್ ಅಷ್ಟೇ ತಗೊಂಡ್ಬಿಡೋದು, ಇದು ಐದು ಜನ ಕಾಂಟ್ರಾಕ್ಟ್ ಕೊಟ್ಟಿರೋದು, ಬೇರೆ ಬೇರೆ ಹೆಡ್ಗಳು ಕೊಟ್ಟಿರ್ತಕ್ಕಂಥದ್ದು. ಸೊ ಐದು ಜನ ಸಪ್ರೇಟಾಗಿ ಬೇರೆ ಬೇರೆ ಟೆಂಡರ್ ಹಾಕೋದು, ಸಪ್ರೇಟ್ ಸಪ್ರೇಟ್ ಕೊಟ್ಕೊಂಡು ಹಾಕೋದು, ಇವೆಲ್ಲ ನ್ಯೂನತೆಗಳಾಗಿದೆ. ಎಲ್ಲದೂ ಕೂಡ ಇನ್ನೊಂದು ತಿಂಗಳು. ಇವತ್ತು ಯಾಕೆ ಲೇಟ್ ಆಯಿತು ಅಂದರೆ ಮಳೆ ಬಂದರೆ ಅವನು ರೋಲ್ ಮಾಡೋಕ್ಕಾಗೋದೇ ಇಲ್ಲ. ಗುಂಡಿ ತೆಗಿತಾರೆ, ಎರಡು ಅಡಿ ಗುಂಡಿ ತೆಗಿತಾರೆ ಮುನ್ಸಿಪಾಲ್ಟಿ ಎದುರುಗಡೆ. ಅಲ್ಲಿ ನಾವು ಡ್ರೈ ಫುಲ್ ಡ್ರೈ ಇದ್ರೆ ಮಾತ್ರ ರೋಲ್ ಮಾಡೋದು. ರೋಲ್ ಮಾಡಿದ್ರೆ ಜಲ್ಲಿ ಆಗುತ್ತೆ. ಹಸಿ ಬಂತು, ನಾವು ತೆಗೆದಿದ್ರೆ ಮಳೆ ಬಂತು, ಮತ್ತೆ ಅದು ಫುಲ್ ಡ್ರೈ ಆಗ್ತದೆ, ನಾವು ಏನು ಮಾಡೋಕ್ಕಾಗೋದಿಲ್ಲ. ಹಿಂಗಾಗಿ ಸಮಸ್ಯೆಗಳು ಮಳೆ ಬಂದಿದ್ರಿಂದಲೇ ಸ್ವಲ್ಪ ತಡ ಆಗಿದೆ. ಇನ್ನು ಮೇಜರ್ ವರ್ಕ್ ಇದ್ದು ಡ್ರೈನ್ದು ಡ್ರೈನ್ ಇರೋದ್ರಿಂದ ಇದು ನಾವು ಏನು ಒಂದು ಎರಡು ತಿಂಗಳ ಮುಗಿಸ್ಕೊಡ್ತೀವಿ ಸರ್, ಒಂದ್ಸತಿ ರೋಡ್ ಶುರು ಆದರೆ ಅಂತ ಹೇಳ್ತಾರೆ. ಸೊ ಇದು ವಿಚಾರ ಕೂಡ ಕಾಂಕ್ರೀಟೇ ಒಂದು ಅಡಿ ಬರುತ್ತೆ. ಕಾಂಕ್ರೀಟ್ ಕೆಳಗಡೆ ಪೂರ್ತಿ ಎರಡು ಅಡಿ ಇದ್ದರೂ ಕೂಡ ಜಲ್ಲಿ ಹಾಕೊಂಬಂದು ವೆಟ್ ಮಿಕ್ಸ್ ಹಾಕೊಂಬಂದು ಬರೀ ಕಾಂಕ್ರೀಟ್ ಒಂದು ಅಡಿ ಅಷ್ಟು ದಪ್ಪದಲ್ಲಿ ಹಾಕ್ತಾರೆ. ಒಂದು ಇಪ್ಪತ್ತು ವರ್ಷ ರೋಡು ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ ಅಂತ ರೋಡ್ ಹಾಕೋದು. ಯಾಕೆಂದರೆ ರೋಡಿನ ಸಮಸ್ಯೆಗಳು ತುಂಬ ಜನಕ್ಕೂ ನನಗೆ ಹೇಳ್ತಾರೆ ಮತ್ತು ಇಲ್ಲಿ ವೇದಿಕೆಯಲ್ಲೂ ಕೂಡ ಭೋಜರಾಜ್ ಹೇಳೋದು ತಪ್ಪಿಲ್ಲ, ಅದು ನಡೀತಿರತಕ್ಕಂಥದ್ದನ್ನೇ ಹೇಳಿದ್ದಾರೆ. ಅವೆಲ್ಲವೂ ಕೂಡ ನ್ಯೂನತೆಗಳನ್ನ ಸರಿಪಡಿಸಿ ಆದಷ್ಟು ಬೇಗ ಕೆಲಸ ಮಾಡಿಸ್ತೀವಿ ಅನ್ನೋ ಮಾತುಗಳನ್ನು ಹೇಳ್ತಾ, ಇವತ್ತು ಆ, ನಮಗೆಲ್ಲ ಗೊತ್ತಿದೆ, ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಈ ಅವಕಾಶ ಕರೆಸ್ಬೇಕು ಅಂತಿದ್ದೀನಿ. ಯಾಕೆಂತಂದ್ರೆ ಹಾಸ್ಪಿಟಲ್ ಉದ್ಘಾಟನೆ ಒಂದು ಮೂವತ್ತೈದು ಕೋಟಿ ಇದೆ. ಅಷ್ಟೊತ್ತಿಗೆ ರೋಡ್ಗಳು ಇರೋದಾದ್ರೆ ಮತ್ತು ನಮ್ಮ ಪುರಸಭೆ ಕಟ್ಟಡ ಶಂಕುಸ್ಥಾಪನೆ ಮಾಡಬೇಕು. ಈ ಅನೇಕ ಕಾಮಗಾರಿಗಳು ಮತ್ತೆ ಮಾ- ಉದ್ಘಾಟನೆಗೆ ಮತ್ತು ಶಂಕುಸ್ಥಾಪನೆಗೆ ಇನ್ನು ಎರಡು ಮೂರ್ನಾಲ್ಕು ದಿವಸದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಅದ್ರ ಕೆಲಸಗಳು ನೋಡ್ಕೊಂಡು ಮುಖ್ಯಮಂತ್ರಿಗಳನ್ನ ಕರೆಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇನ್ನೊಂದು ಮನವಿ, ವಾಲಿಬಾಲ್ ಸ್ಪರ್ಧೆ ನಡೀತಾ ಇದೆ ಒಂದನೇ ಬೆಳಕಿದ್ದು ರಾಜ್ಯ ಮಟ್ಟದ್ದು. ದಯವಿಟ್ಟು ಎಲ್ಲರೂ
ಖಂಡಿತ ಇದೆ. ಬಲ್ಲಪುಳದಿಂದ ಬಂದ ಮಾಹಿತಿ ಪ್ರಕಾರ ನನಗೆ ಜಿ ಎಸ್ ಶ್ರೀನಿವಾಸ್ ಅವರು ತೊಂಬತ್ತೊಂಬತ್ತು ಪರ್ಸೆಂಟ್ ಸಚಿವರಾಗ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಒನ್ ಪರ್ಸೆಂಟ್ ಏನಾದರೂ ಆ ಕಡೆ ಈ ಕಡೆ ಆಗ್ಬೋದು.
ಅವ್ರೇನಾದ್ರೆ ಅವ್ರೇನಾದ್ರು ಸಚಿವರಾದ್ರೆ ಸಚಿವರಾದ್ರೆ ನಿತ್ಯ ಕೈಗೆ ಹೋಗಿ ಸಮೃದ್ಧಿ ಆಗೋದು ಎಲ್ಲರೂ.
ಆಗಲಿ, ಎಲ್ಲರೂ ನಿಮ್ಮ ಆಶೀರ್ವಾದ ಶಾಸಕರಿಗೆ ಶಾಸಕರಿಗೆ ಇರಲಿ. ಯಾಕಂದ್ರೆ ಆ ಭೋಜರಾಜನೇ ಹೇಳಿಲ್ಲ, ನಮ್ಮ ಎಂ ಎಲ್ ಮಂತ್ರಿ ಆಗ್ಬೇಕು ಅಂತ ಹೇಳಿ. ಇಲ್ಲ, ಮಿಸ್ ಆಗ್ಬಿಟ್ರೆ ನೋಡಿ, ತಪ್ಪಿಸ್ಕೊಂಡ್ಬಿಟ್ಟೆ. ಮುಂದಕ್ಕೆ ಪಕ್ಷಕ್ಕೂ ಬರ್ಬೋದು, ಹೇಳಕ್ಕಾಗಲ್ಲ. ಆದ್ರೆ ಒಳ್ಳೆ ಸೌಹಾರ್ದತೆಯಿಂದ ನಮ್ಮೂರು ಇದೆ. ಒಳ್ಳೆ ರೀತಿಯಲ್ಲಿ ನಾವೆಲ್ಲ ಹೋಗೋಣ. ಈ ತನಕ ಒಳ್ಳೆ ಅವಕಾಶ ಸಿಕ್ಕಿದೆ. ಅಧ್ಯಕ್ಷರು ಬಹಳ ಒಳ್ಳೆ ಇದ್ದಾರೆ ನೋಡಿ.
ಹೋದ್ರೆ ಸಾಮಾಜಿಕವಾಗಿ ಅವ್ರಿಗೊಂದು ಗೌರವ ಹೆಚ್ಚಾಗ್ತದೆ, ಜವಾಬ್ದಾರಿ ಹೆಚ್ಚಾಗ್ತದೆ, ಕೆಲಸ ಮಾಡ್ಲಿಕ್ಕೆ ಮನಸ್ಸು ಬರ್ತದೆ, ನಮಗೂ ಅವಕಾಶ ಸಿಗುತ್ತೆ ಅಂತಕ್ಕಂಥ ಭಾವನೆ ಬೇರೆಯವ್ರಿಗೂ ಬರ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಹೆಚ್ಚೆಚ್ಚು ಜನರನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಫರೂಕ್ ಅವರಿಗೆ, ಪಕ್ಷಕ್ಕೆ, ಇವತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಅಂಶುಮಂತ್ ಅವರು ಕಾಡಾದಲ್ಲಿ ಒಂದು ಸಭೆ ಇದೆ ಮೇಡಮ್, ಹಾಗಾಗಿ ಬರ್ಲಿಕ್ಕಾಗಿಲ್ಲ. ಭಾನುವಾರ ಶಾಸಕರ ಮನೆ ಕಾರ್ಯಕ್ರಮಕ್ಕೆ ಬಂದಾಗ ನಿಮ್ಮನ್ನ ಗೌರವ.
ಉಪಸ್ಥಿತರಿರುವ ಶಾಸಕರಾದ ಕೆ ಶ್ರೀನಿವಾಸ್ ಅವರೇ, ಅಧ್ಯಕ್ಷರಾದ ವಸಂತ್ ಕುಮಾರ್ ಅವರೇ, ಶಿವಾನಂದ ಸ್ವಾಮಿ ಅವರೇ, ಹಾಗೂ ಈಗ ತಾನೇ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಗೀತಾ ಗಿರಿರಾಜ್ ಅವರೇ, ಆದರೂ ಹಾಗೂ ಎಲ್ಲ ವೇದಿಕೆ ಮೇಲಿರುವ ಪುರಸಭಾ ಸದಸ್ಯರೇ, ಸಾರ್ವಜನಿಕರೇ, ಪತ್ರಕರ್ತರೇ, ಆ, ಇವತ್ತು ಗೀತಾ ಗಿರಿರಾಜ್ ಅವರು.
ಎಲ್ಲ ಬರಬೇಕು ಅಂತ ಹೇಳ್ತಾ, ಆ, ಇದೊಂದು ಶುಭವಾಗಲಿ ನಮ್ಮ ಗೀತಾ ಗಿರಿರಾಜ್ ಅವರಿಗೆ. ಅವರು ಹೆಮ್ಮೆ ನಮ್ಮ ವಾರ್ಡ್ ನಮ್ಮ ನಾವು.
ವತಿಯಿಂದ ಕೋರ್ಕೊಳ್ಬೇಕು ಅಂತ ಹೇಳಿ ಶಿವಾನಂದ ಸ್ವಾಮಿಗಳು ಕೊಡ್ಕೊಳ್ಳೋಣ. ಧನ್ಯವಾದಗಳು.
ಗೊತ್ತಾಯ್ತು, ಗೊತ್ತು ಗೊತ್ತಾ ನನಗೆ. ಟಾಟಾ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಟಿ ವಿ ಗಿರಿರಾಜ್.
ಗಿರಿರಾಜ್ ಅಂತ ಸರ್. ಇವತ್ತು ಗಿರಿರಾಜ್ ಅಂತ ಸರ್, ಇವತ್ತು ಆ, ಒಂದು ಪದವಿ ಸಿಕ್ಕಿರ್ತಕ್ಕಂಥ ಇದ್ರ ಬಗ್ಗೆ ಪ್ರಶಂಸೆಗೆ ಏನ್ ಹೇಳ್ತೀರಾ ಸರ್?
ಪ್ರಶಂಸೆ ಅಂತ ಹೇಳಿದ್ರೆ ನಮ್ಮ ಪ್ರಾಮಾಣಿಕತೆ, ಬದ್ಧತೆ, ನಾವು ಪಕ್ಷಕ್ಕೋಸ್ಕರ ದುಡಿದಿದ್ವಿ, ನಮಗೆ ಅದಕ್ಕೋಸ್ಕರ ಕೊಟ್ಟಿದ್ದಾರೆ. ಮತ್ತು ನಾವು ನಮ್ಮ ವ್ಯಾಪ್ತಿಗೆ ನಮ್ಮ ಜವಾಬ್ದಾರಿನ ಆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ವಾರ್ಡಿನ ಮತ್ತು ನಮ್ಮ ಊರಿನ ಎಲ್ಲ ಕೆಲಸ ಮಾಡ್ಲಿಕ್ಕೆ ನಾವು ಬದ್ಧರಿದ್ದೀವಿ. ಸ- ಸ- ಜನಸಾಮಾನ್ಯರ ಕೆಲಸನ ಮಾಡಲಿಕ್ಕೆ ನಾವು ನಿರಂತರ ತಯಾರಿದ್ದೀವಿ ಅಂತ ಈ ಮೂಲಕ.
ಸೊ ಶಾಸಕರಿಗೆ ಯಾವ ರೀತಿ ಅಭಿನಂದನೆಯನ್ನು ಸಲ್ಲಿಸ್ತೀರಾ?
ಶಾಸಕರಿಗೆ ನಾವು ಅವ್ರನ್ನ ಶಾಸಕರನ್ನ ಮಾಡೋಕ್ಕೆ ನಾವು ದುಡ್ದಿದ್ವಿ, ನಮಗೆ ಅವರು ಸಹಕರಿಸಿದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರಿ ಪಕ್ಷವನ್ನು ನಡೆಸೋದು ಮತ್ತು ಊರಿನ ಅಭಿವೃದ್ಧಿ ಎಲ್ಲದನ್ನು ನಡೆಸಬೇಕು ಅನ್ನೋದೇ ನಮ್ಮ ಮುಂದಿನ ಧ್ಯೇಯ ಉದ್ದೇಶ ಆಗಿದೆ.
ಧ್ಯೇಯ ಉದ್ದೇಶ ಅಂದ್ರೆ ಸರ್, ಇನ್ನು ಮುಂದೆಗೆ ಪಕ್ಷದ ವತಿಯಿಂದ ನಡವಳಿಕೆಗಳು ಯಾವ ರೀತಿ ಇರುತ್ತೆ ನಗರದಲ್ಲಿ?
ನಗರದಲ್ಲಿ ಅಭಿವೃದ್ಧಿ ಈಗ ಏ- ರಸ್ತೆ ಅಭಿವೃದ್ಧಿ ಆಗ್ತಾ ಇದೆ, ಬಿ ಎಚ್ ರಸ್ತೆ, K S R T C bus stand ಅಭಿವೃದ್ಧಿ ಆಗ್ತಾ ಇದೆ. ಮತ್ತು ನಮ್ಮ ಪುರ ಕ- ಭ- ಭವನದ ಕಾರ್ಯಾಲಯ ಹೊಸದಾಗಿ ನಿರ್ಮಾಣ ಆಗ್ತಾ ಇದೆ, ಮತ್ತು ಆಸ್ಪತ್ರೆ ನಿರ್ಮಾಣ ಆಗ್ತಾ ಇದೆ. ಇನ್ನೂ ಏನೇನೋ ಆ, ಅಭಿವೃದ್ಧಿ ಕೆಲಸಕ್ಕೆ ಬಹಳ ಅಷ್ಟು ವಿಶೇಷ ಧನ, ಮುಖ್ಯಮಂತ್ರಿ ನಿಧಿ, ಈ ಆ, ಬಹಳಷ್ಟು ಅನುದಾನವನ್ನು ನಮ್ಮ ಶಾಸಕರು ತಮ್ಮ ಶ್ರಮದಿಂದ ಹಗಲು ರಾತ್ರಿ ದುಡಿದು ದಿನನಿತ್ಯ ಪ್ರತಿಯೊಬ್ಬರು ಶ- ಸಚಿವರ ಮನೆಗೆ, ಮುಖ್ಯಮಂತ್ರಿಗಳ ಮನೆಗೆ ತಿರುಗಿ ತಿರುಗಿ ಎಲ್ಲಿ ನಮಗೆ ಹೋದರೆ ಹಣ ಸಿಗುತ್ತೆ ನಮ್ಮ ಊರನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅಂತ ಹುಡುಕಿ ಹುಡುಕಿ ಹಣನ ತರ್ತಾ ಅಂತ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ನಾವು ನಾವು ಊರಿನ ಪರವಾಗಿ ಅವರಿಗೆ ನಾವು ಕೃತಜ್ಞತೆಗಳನ್ನ ಹೇಳಬೇಕು ಅಂತ ನಮ್ಮ ಆಸೆ.
ಹಾ ಸರ್, ನಿಮ್ಮ ಹೆಸರು?
ಗೀತಾ ಗಿರಿರಾಜ್.
ಗೀತಾ ಗಿರಿರಾಜ್ ಮೇಡಮ್, ಈಗ ತರೀಕೆರೆಯ ಪುರಸಭೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಇವತ್ತು ಪದಗ್ರಹಣವನ್ನ ಆ, ತಗೊಂಡಿದ್ದೀರಿ, ಇದು ಏನ್ ಅನ್ಸುತ್ತೆ ಮೇಡಮ್?
ಹಾ ಹಾ ತುಂಬ ಖುಷಿ ಆಗುತ್ತೆ. ನಾನು ಒಂಬತ್ತನೇ ವಾರ್ಡ್ ಸದಸ್ಯನಾಗಿ ನಮ್ಮ ವಾರ್ಡಿನ ಮತದಾರರಿಗೆಲ್ಲ ನಾನು ಅಭಿನಂದನೆ ಹೇಳ್ದಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಇಷ್ಟಪಡ್ತೀರಾ?
ಹಾಂ ಹಾಂ
ಅಂದ್ರೆ ಈಗ ಮುಂದಿನ ದಿನಗಳಲ್ಲಿ ಈಗ ಜನರ ಸಮಸ್ಯೆನ ಯಾವ ರೀತಿ ಒಂದು ನಿವಾರಣೆಯಾಗಿ ಅದನ್ನ ಬಗೆಹರಿಸ್ತೀರಾ?
ಪಟ್ಟಣದಲ್ಲಿ ತುಂಬ ಸಮಸ್ಯೆಗಳಿರುವಂಥ ಇದೆ. ಅದಕ್ಕೆ ನಮ್ಮ ಅಧ್ಯಕ್ಷರು, ನಮ್ಮ ಶಾಸಕರದ ವಿಶ್ವಾಸಕ್ಕೆ ತಗೊಂಡು ನಾವೆಲ್ಲ ಕೈ ಎಲ್ಲರೂ ಕೈ ಜೋಡಿಸಿ ಮಾಡ್ತೀವಿ. ನಮ್ಮ ಸದಸ್ಯರೆಲ್ಲ ಸೇರಿಬಿಟ್ಟು ಎಲ್ಲರದ್ದು ವಿಶ್ವಾಸಕ್ಕೆ ತಗೊಂಡು ನಾವು ಕೆಲಸ ಒಳ್ಳೆ ಕೆಲಸ ಮಾಡ್ತೀವಿ. ಮತ್ತು ಸ್ವಚ್ಛತೆಗೆ ಫಸ್ಟಿನ ಆದ್ಯತೆ ಕೊಡ್ತಾ ಇರ್ತೀವಿ.
ಸ್ವಚ್ಛತೆಗೆ ಮೊದಲನೇ ಆದ್ಯತೆ
ಆದ್ಯತೆ, ಅಭಿವೃದ್ಧಿಗೆ ಆದ್ಯತೆ ಕೊಡ್ತೀವಿ ನಾವು.
ಆದ್ಯತೆಯನ್ನ ಕೊಡ್ತಾ ಇದ್ದೀರಾ.
ಹಾಂ ಹಾಂ ಹಾಂ
ಅಂದ್ರೆ ಮೇಡಮ್, ಈ ಒಂದು ಈಗ ಬಹಳಷ್ಟು ಕೂಡ ಪೈಪೋಟಿಯಾಗಿ ಈ ಒಂದು ಆ, ಉಪಾಧ್ಯಕ್ಷರ ಒಂದು ಪದವಿ ಸಿಕ್ಕಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮುಖ್ಯವಾಗಿ?
ಹ್ಞೂ ಅದೆಲ್ಲ ಇರುತ್ತಲ್ಲ ಸರ್, ಆ ಪಕ್ಷದಲ್ಲಿ ಎಲ್ಲರಿಗೂ ಎಲ್ಲ ಸ್ಥಾನಮಾನ ಸಿಗ್ಬೇಕು ಅಂತ ಎಲ್ಲ ಸದಸ್ಯರದ್ದು ಆಸೆ ಇರುತ್ತೆ.
ಹ್ಮ್
ನಮ್ಮ ಪಕ್ಷ ನನಗೆ ಇವತ್ತು ಅವಕಾಶ ಮಾಡಿಕೊಟ್ಟಿದೆ. ನನ್ನ ಪಕ್ಷಕ್ಕೆ ನಾವು ಅಭಿನಂದನೆ ತಿಳಿಸ್ತಾ ನಮ್ಮ ಪಕ್ಷದ ಎಲ್ಲ ನಾಯಕರಿಗೂ ನಾನು ಈ ಮೂಲಕ ಧನ್ಯವಾದ ಮತ್ತು ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ಅಂದ್ರೆ ಶಾಸಕರಿಗೆ ಯಾವ ರೀತಿ ಅಭಿನಂದನೆ ತಿಳಿಸ್ತೀರಾ?
ಶಾಸಕರ ವಾರ್ಡಿನ ಸದಸ್ಯನೇ ಆಗಿ ನಾನು ತುಂಬಾ ಇವತ್ತು ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿರೋದಕ್ಕೆ ಅವರೇ ಕಾರಣ.
ಅವರೇ ಕಾರಣ ಅಂತ ಹೇಳ್ತೀರಾ?
ಹಾಂ ಹಾಂ ಹಾಂ.
ಓಕೆ.
ಹೆಸರು ಹೇಮಲತಾ ರೇವಣ್ಣ ಅಂತ, ಮಾಜಿ ಪುರಸಭಾ ಅಧ್ಯಕ್ಷೆ ತರೀಕೆರೆ, ಆಮೇಲೆ ಮಾಜಿ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಕೂಡ. ಇವತ್ತು ನಮ್ಮ ಗೀತಾ ಗಿರಿರಾಜ್ ಅವರು ಉಪಾಧ್ಯಕ್ಷರಾಗಿರೋದು ನಮಗೆಲ್ಲ ತುಂಬಾ ಖುಷಿ ಆಗ್ತಿದೆ. ಇವತ್ತು ಮಹಿಳೆಯರು ಆ, ಶಾಂತಿ ನೋಬೆಲ್ ಪುರಸ್ಕಾರ ಪಡೆದಿದ್ದಾರೆ ಈ ವರ್ಷ. ಆಮೇಲೆ ಇದರಲ್ಲಿ ಆಪರೇಷನ್ ಸಿಂಧೂರದಲ್ಲಿ ಕೂಡ ಮಹಿಳೆಯರ ಕ್ಯಾಪ್ಟನ್ ಆಗಿ ಸಕ್ಸಸ್ ಆಗಿದ್ದಾರೆ. ಅದೇ ರೀತಿ ನಮ್ಮ ಗೀತಾನು ಆ, ಈ ಸ್ಥಾನಕ್ಕೆ ನ್ಯಾಯ ಕೊಡಿಸ್ಲಿ, ಅವಳಿಗೆ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಂತೀನಿ. ನಮಸ್ತೆ.
ಭಾಗ್ಯಲಕ್ಷ್ಮಿ ಅಂತ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು, ತರೀಕೆರೆ. ಇವತ್ತು ಒಬ್ರು ಮಹಿಳೆ ಒಬ್ರು ಉಪಾಧ್ಯಕ್ಷರಾಗಿರೋದು ತರೀಕೆರೆ ಪುರಸಭೆ ತುಂಬಾ ಸಂತೋಷದ ವಿಚಾರ. ಮಹಿಳೆಯರಿಗೆ ಹೆಚ್ಚಿನ ಪ್ರಾತಿನಿಧ್ಯತೆ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು thank you.
ಪಟ್ಟಕ್ಕೆ ಏರೇ ಬಿಡ್ತು ಬಾರಕ, ಇನ್ನೈತೆ ಆಟ, ಅಸಲಿ ಆಟ ಈಗ ಶುರು.
ಓಕೆ, ಹಾ, ಹೋಗ್ರಿ ಹೋಗ್ರಿ, ನೀವು ಹೋಗಿ ಹಾಕ್ರಿ. ಹಾಕಮ್ಮ ಹಾಕಮ್ಮ, ಹೋಗಿ ಹಾಕಮ್ಮ.